ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಮುನ್ನಡೆ ಸಾಧಿಸಿದ್ದಾರೆ.
ಎರಡರಲ್ಲಿ ನಾವು ಗೆದ್ದಿತೀವಿ ಅಂತಕ್ಕಂಥ ವಾತಾವರಣ ಇತ್ತು. ಮೂರನೇದು ನಾವು ಗೆದ್ದಿತೀವಿ ಅಂತ ಹೇಳಿದ್ರು ನೀವು ನಂಬಲಿಲ್ಲ. ಮತ್ತು ನೀವೇನೋ ಎಕ್ಸಿಟ್ ಪೋಲು ಅದು ಇದು ಅಂಥೇಳಿ ತಂದು ನಿನ್ನೆವರೆಗೆ ಎಕ್ಸಿಟ್ ಪೋಲೇ ತೋರಿಸಿದ್ರಿ ತಾವು. ಸಿಗ್ಗಾಂವ್ನಲ್ಲಿ ಇದು ಯಾರೇ ಒಬ್ಬರು shivanand patil ಮಾಡಿದ್ರು ಅಥವಾ ಮತ್ತೊಬ್ಬರು ಮಾಡಿದ್ರತ್ತಲ್ಲ, it's A collective effort. ಎಲ್ಲರೂ ಸೇರಿಕೊಂಡು ನಮ್ಮ AICC general secretary Mayur Jayakumar ಹಿಡ್ಕೊಂಡು, ಖಾದ್ರಿ ಹಿಡ್ಕೊಂಡು, ಸೋಮಣ್ಣ ಬೇವಿನ ಮರದು ಮತ್ತು ಇಬ್ಬರು ಹೆಣ್ಮಕ್ಕಳು ಮತ್ತು ಕುಣ್ಣೂರವರು, ಜೊತೆಗೆ ನಾನು, ಸತೀಶ್ ಜಾರಕಿಹೊಳಿ, ಈಶ್ವರ್ ಖಂಡ್ರೆ ಅವರು ಎಲ್ಲರೂ ಪ್ರಯತ್ನ ಮಾಡಿದ್ವಿ ಅಂತ ತಿಳ್ಕೊಂಡು ಇವತ್ತು ಸವಣೂರದಲ್ಲಿ, ಸಿಗ್ಗಾಂವ್ನಲ್ಲಿ ನಮ್ಮ ಕಾರ್ಯಕರ್ತ ಒಬ್ಬ ಗೆದ್ದು ತೋರಿಸಿದ್ದಾನೆ. ಅವನ ಜೊತೆ ಇಡೀ ಎಲ್ಲ ಸಮಾಜ, ಎಲ್ಲ ಸಮುದಾಯ ಕೆಲಸ ಮಾಡಿದಾವೆ. ಒಂದೇ ಸಮಾಜ, ಒಂದೇ ಸಮುದಾಯ ಅಲ್ಲ. ಮತ್ತು ಈ ಚುನಾವಣೆಯಲ್ಲಿ ಇದು ಕಾರ್ಯಕರ್ತರ ಗೆಲುವು. ಅಲ್ಲಿ ಜನರು ಇಲ್ಲಿವರೆಗೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಮನವರಿಕೆ ಮಾಡಿಕೊಂಡಿದ್ದಾರೆ. ಸ್ವತಃ BJP ಕಾರ್ಯಕರ್ತರ ಮನಸ್ಸಿನಲ್ಲೂ ನಿರುತ್ಸಾಹ ಇತ್ತು. ಯಾಕೆಂದರೆ ಪ್ರತಿ ಬಾರಿ ಬೊಮ್ಮಾಯಿ ಸಾಹೇಬರು ನೀನು ಅಭ್ಯರ್ಥಿ, ನೀನು ಅಭ್ಯರ್ಥಿ ಅಂಥೇಳಿ ತೋರಿಸಿ ಕನ್ಯಾ ತೋರ್ಸೋಕೆ ಹೋಗಿ ಇವರೇ ವರ ಆಗಿ ಬಂದುಬಿಡ್ತಿದ್ರು. ಅದು ಬದಲಾವಣೆ ಮಾಡಬೇಕನ್ನೋದು ಜನರ ಅಭಿಲಾಷೆ ಇತ್ತು. ಆ ಹಿನ್ನೆಲೆಯಲ್ಲಿ ಬದಲಾವಣೆ ಆಗ್ಬೋದು ಅನ್ನುವಂಥ ಒಂದು ನಿರೀಕ್ಷೆ ನನಗಿದೆ. ಇನ್ನೂ ಕಂಪ್ಲೀಟ್ ಮತಗಳ ಎಣಿಕೆ ಮುಗಿದಿಲ್ಲ, ನಾವು ಮುನ್ನಡೆಯನ್ನು ಸಾಧಿಸಿದ್ದೀವಿ.
ಅಂದ್ರೆ ಟ್ರೆಂಡ್ ಏನಿತ್ತಂದ್ರೆ ಸೊಂಡೂರು ಒಂದೇ ಕಾಂಗ್ರೆಸ್ ಆಗತ್ತೆ, ಚನ್ನಪಟ್ಟಣನೂ JDS ಆಗತ್ತೆ, ಶಿಗ್ಗಾಂವ್ BJP ಗೆಲ್ಲತ್ತೆ ಅನ್ನೋ ಒಂದು ಟ್ರೆಂಡ್ ಕ್ರಿಯೇಟ್ ಆಗಿತ್ತು.
ಇದು ನಿಮ್ಮ ಮೀಡಿಯಾ ಹೈಪ್ ಇದು.
ಇಲ್ಲ, ನೀವು ರಾಜಕೀಯ ನಾಯಕರ ಹೇಳಿಕೆಗಳಾಗಿದ್ದು ಸರ್.
ಇಲ್ಲ ಇಲ್ಲ, ನೀವು ನಿನ್ನೆವರೆಗೂ ಕೂಡ ಸಿಗ್ಗಾಂವದ ಬಗ್ಗೆ ಭಾಳ ನೆಗೆಟಿವ್ ಆಗಿ ತಾವು ಮಾತನಾಡಿದ್ದೀರಿ. ನಾವು ಚನ್ನಪಟ್ಟಣದಲ್ಲಿ ಮತ್ತು ಸೊಂಡೂರಿನಲ್ಲಿ ಗೆದ್ದೆ ಗೆದ್ದಿತೀವಿ ಅಂತಕ್ಕಂಥ ಒಂದು ಆತ್ಮಸ್ಥೈರ್ಯ ಇತ್ತು. ಆದರೆ ಸಿಗ್ಗಾಂವ್ ಗೆಲ್ತಕ್ಕಂಥದ್ದು ಸ್ವಲ್ಪ ಕಷ್ಟನೇ ಇತ್ತು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಅಲ್ಲಿ ಜನರಿಗೆ ಮನವರಿಕೆ ಮಾಡಿಕೊಟ್ಟು ಕಾರ್ಯಕರ್ತರ ಒಗ್ಗಟ್ಟನ್ನು ಸಾಧಿಸಿ, ಜೊತೆಗೆ 16 ಜನ ಅಭ್ಯರ್ಥಿಗಳಿದ್ದರು ನಮ್ಮವರೆಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ದಾರೆ. ಅವ್ರಿಗೆ ನಾನು ಈ ಶ್ರೇಯಸ್ ಕೊಡಬೇಕು. 16 ಜನ ತಮ್ಮ ಮನಸ್ಸಿನಿಂದ ಸ್ವಯಂ ಪ್ರೇರಣೆಯಿಂದ ದುಡಿದು ಈ ಗೆಲುವಿಗೆ ನಾಂದಿ ಹಾಡಿದ್ದಾರೆ.
ಈಗ ಆಡಳಿತ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನು ತಗೊಳ್ತಾ ಬಿಜೆಪಿಯ ಸಾಮೂಹಿಕ ನಾಯಕತ್ವದ ಕೊರತೆ ಉಂಟಾಯ್ತಾ ಅನಿಸ್ತಾ ಇದೆ.
ಸಾಮೂಹಿಕ ನಾಯಕತ್ವ ಕಾಂಗ್ರೆಸ್ನಲ್ಲೂ ಇದೆ, BJPನಲ್ಲೂ ಇದೆ. ಆದರೆ BJPನಲ್ಲಿ ಸ್ವಾರ್ಥ ಇದೆ, ಕಾಂಗ್ರೆಸ್ನಲ್ಲಿ ನಿಸ್ವಾರ್ಥ ಇದೆ. ಸ್ವಾರ್ಥದಿಂದ BJPಯವರು ನಾಯಕರಾಗಬೇಕು ಅನ್ನೋ ಹುಮ್ಮಸ್ಸಿನಿಂದ ಎಲ್ಲರೂ ರಸ್ತೆ ಬದಿಗೆ ನಿಂತು ಜಗಳಾಡ್ತಾ ಇದ್ದಾರೆ. ಅದು ಅವ್ರ ಸೋಲಿಗೆ ಕಾರಣ ಕೂಡ ಇರ್ಬೋದು.
ಸರ್, ವಕ್ಫ್ ವರ್ಕೌಟ್ ಆಗಲಿಲ್ಲ.
ನೋಡ್ರಿ, ವಕ್ಫದ ವಿಚಾರದಲ್ಲಿ ಕಾಂಗ್ರೆಸ್ ಈಗೂ ಕೂಡ ಸ್ಪಷ್ಟವಾದಂಥ ನಿಲುವು ಹೊಂದಿದೆ. ತಮ್ಮ ಮೀಡಿಯಾದವರಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ಕಾಂಗ್ರೆಸ್ಸು ದೇಶದಲ್ಲೇ ಅತಿ ಹೆಚ್ಚಿನ ಜಮೀನನ್ನು ಉಳ್ಳವನೇ ಭೂಮಿ ಒಡೆಯ ಅಂಥೇಳಿ ಗಣನೆಗೆ ತೆಗೆದುಕೊಂಡು 20 ಲಕ್ಷ ಎಕರೆ ಜಮೀನನ್ನು ಸಾರ್ವಜನಿಕರಿಗೆ ದೇವರಾಜ ಅರಸ್ ಕಾಲ್ನಲ್ಲಿ ಕೊಟ್ಟಿರ್ತಕ್ಕಂಥ ಪಕ್ಷ. ಈ ಒಂದು ವಕಫ್ನಿಂದ ರೈತರ ಜಮೀನು ಕಿತ್ಕೊಳ್ತಕ್ಕಂಥದಕ್ಕೆ ನಾವು ಯಾರೂ ಕೂಡ ಬೆಂಬಲ ಕೊಡೋದಿಲ್ಲ. ಒಬ್ಬ ಸಚಿವನಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ.
ಅಲ್ಲ ಸರ್, ಅದು ಚುನಾವಣೆಯಲ್ಲಿ ಎಫೆಕ್ಟ್ ಬೀರ್ತಾ ಇಲ್ವಾ ಅಂತ ಸರ್?
ನೋಡಿ, ಚುನಾವಣೆ ಲಾಭ ಪಡ್ಕೊಳ್ಳಿಕ್ಕೆ ಬೊಮ್ಮಾಯಿಯವರು ಸ್ವತಃ ಮುಖ್ಯಮಂತ್ರಿಗಳಿದ್ರು, ಅವಾಗೇ ನೋಟಿಸ್ ಹೋಗಿರ್ತಕ್ಕಂಥ ವಿಚಾರದಲ್ಲಿ ಅವರೇ ತಡೆ ಹಿಡಿಬೋದಿತ್ತಲ್ಲ.
ಯಾಕಂದ್ರೆ ಹಾವೇರಿಯಲ್ಲಿ ಸಹಿತ ಹಾವೇರಿಯಲ್ಲೂ ಭಾಳ ಹೈಪ್ ಕ್ರಿಯೇಟ್ ಆಗಿದೆ ಸರ್, ಎರಡು ಕೋಮು ಗಲಾಟೆ ಐತಿ.
ನೋಡಿ, ನೀವು BJPಯವ್ರಿಗೆ ಬಲ ತುಂಬಕ್ಕೆ ಮೀಡಿಯಾದವ್ರು ಕ್ರಿಯೇಟ್ ಮಾಡ್ತಾ ಇದ್ದೀರಿ. ಅದರಲ್ಲಿ ಸತ್ಯಾಂಶ ಎಲ್ಲಿದೆ? ಯಾವ ರೈತನ ಜಮೀನನ್ನು ಕಿತ್ಕೊಂಡು ನಾವು ವಕಫಿಗೆ ಕೊಡೋಕ್ಕಾಗತ್ತೆ? ಯಾವುದೇ ಒಂದು ಜಾತಿ ಕೊಡೋಕ್ಕಾಗತ್ತಾ? ಇಲ್ಲ, ಅದು ಕಷ್ಟ, ಅದು ಮಾಡೋಕ್ಕಾಗೋದಿಲ್ಲ. ವಕಫದ ಗೆಜೆಟ್ಟು 1964 to 74ನಲ್ಲಿ ಏನಾಗಿದೆ ಅವಾಗಿನಿಂದಾನೇ ಪರಿಶೀಲನೆ ಮಾಡಬೇಕಾಗಿತ್ತು. ಈಗ 3 ಚುನಾವಣೆ ಬಂದಾವಂತ ತಿಳ್ಕೊಂಡು ಇದನ್ನು ಎತ್ತಾರಂತ ನಿಮಗೆ ನಾವು ಮೇಲೆ ಮೇಲೆ ಹೇಳಿದೆ, ನಾನೇ ಹೇಳಿದೆ ಸ್ವತಃ. ಈ ಚುನಾವಣೆ ಮುಗಿದ್ಮೇಲೆ ಅದಕ್ಕೆ ಮಹತ್ವನೇ ಇರಲ್ಲ. ನಾವು ಕೂಡ ಅದ್ರ ಪರ ಇಲ್ಲ.
Yes sir.
Thank you.